ಪೊಲೀಸರು ಹೇಗೆ ಡೌಟ್ ಪಟ್ರು? ಸುಳಿವೇ ಇಲ್ಲದೆ ಒದ್ದಾಡ್ತಿದ್ದಂತಹ ಪೊಲೀಸರಿಗೆ ಪಿ ಸಿ ಸಿಕ್ಕಾಕೊಂಡಿದ್ದಾದ್ರೂ ಹೇಗೆ? ಈ ಬಗ್ಗೆ ರೆಬಲ್ ಟಿವಿಯಲ್ಲಿ ಪಿನ್ ಟು ಪಿನ್ ಡೀಟೇಲ್ಸ್ ಸಿಕ್ಕಿದೆ. ರಾಬರಿಯಾಗಿ ಗಂಟೆಗಳು ಕಳೆದರೂ ಸಣ್ಣ ಸುಳಿವೇ ಇರಲಿಲ್ಲ. ಪೊಲೀಸ್ ಕಾನ್ಸ್ಟೇಬಲ್ ಅಣ್ಣಪ್ಪ ತಗಲಾಕೊಂಡಿದ್ದೆ ರೋಚಕ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಕಾನ್ಸ್ಟೇಬಲ್ ಅಣ್ಣಪ್ಪ ಮೇಲೆ ಡೌಟ್ ಬಂದಿದ್ದು ಹೇಗೆ? ಪತ್ತೇನೇ ಇರಲಿಲ್ಲ ಆಕ್ಚುಲಿ, ವಿಲವಿಲ ಅಂತ ಒದ್ದಾಡ್ತಾ ಇದ್ರು. ಯಾವುದೇ ಸುಳಿವು ಸಿಗದೆ ಇದ್ದಂತಹ ಸಂದರ್ಭದಲ್ಲಿ ಈ ಪಿ ಸಿ ಮೇಲೆ ಪೊಲೀಸ್ ಅವರಿಗೆ ಡೌಟ್ ಬಂದಿದ್ದು ಹೇಗೆ? ರಾಬರಿಯಾಗಿ ಗಂಟೆಗಳು ಕಳೆದರೂ ಕೂಡ ಸಣ್ಣ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ. ಪೊಲೀಸ್ ಕಾನ್ಸ್ಟೇಬಲ್ ಅಷ್ಟರ ಮಟ್ಟಿಗೆ ನಾಟಕವನ್ನ ಆಡ್ತಿದ್ದ. ಈ ಅಣ್ಣಪ್ಪ ತಗಲಾಕೊಂಡಿದ್ದೆ ಒಂದು ಕಡೆ ರೋಚಕ ಅಂತಾನೆ ಹೇಳ್ಬೋದು. ಅವರನ್ನ ಕಳಿಸೋದು ಕಳಿಸಿ ಎಸ್ಕೇಪ್ ಆಗ್ಬಿಡಿ, ನೀವು ನೀವು ಹೋಗಿ ಅಲ್ಲಿ ಹಣ ಹಂಚ್ಕೊಳ್ತಾ ಇರಿ, ನಾನು ಬರ್ತೀನಿ, ನಾನು ಹಣವನ್ನ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿರ್ತಾನೆ ಈ ಅಣ್ಣಪ್ಪ. ಈತನ ಸಾಧನೆ ನೋಡಿ ಎಷ್ಟರ ಮಟ್ಟಿಗೆ ಇದೆ ಅಂತ, ಎಷ್ಟರ ಮಟ್ಟಿಗೆ ತಲೆಯನ್ನ ಉಪಯೋಗಿಸಿದ್ದಾನೆ ಅಂತ. ಕರ್ನಾಟಕದಲ್ಲಿ ಕಳ್ಳತನ, ಆಂಧ್ರಕ್ಕೆ ಹೋಗಿ ಹಣ ಇಡೋದು, ತಮಿಳುನಾಡಿನಲ್ಲಿ ಕೂತ್ಕೊಂಡು ಹಣವನ್ನ ಶೇರ್ ಮಾಡ್ಕೊಳ್ಳೋದು, ರಾಜ್ಯದಲ್ಲಿ ಕಳೆದ ಎರಡು ವರ್ಷಗಳಲ್ಲೂ ಕೂಡ ಇದೇ ರೀತಿಯಾದಂಥ ನಿರಂತರ ಹಗಲು ದರೋಡೆಗಳು ಆಗ್ತಾನೆ ಇದೆ. ಹಾಡ ಹಗಲೇ ನೋಡಿ ದುಷ್ಕರ್ಮಿಗಳು ಯಾವ ರೀತಿ ಕೋಟ್ಯಾಂತರ ರೂಪಾಯಿ ಹಣವನ್ನ ದೋಚಿಬಿಟ್ಟಿದ್ದಾರೆ ಅಂತ. ಇಂತಹ ಗ್ಯಾಂಗ್ ಸಕ್ರಿಯ ಆಗಿದೆ. ಕೆಲವು ಪ್ರಕರಣಗಳಲ್ಲಿ ಬ್ಯಾಂಕ್ ಸಿಬ್ಬಂದಿ ಕೈವಾಡ ಇರುವುದು ಕೂಡ ಸಾಬೀತಾಗಿದೆ. ಈ ನಡುವೆ ಬೆಂಗಳೂರಿನಲ್ಲಿ ದರೋಡೆ ಪ್ರಕರಣದಲ್ಲಿ ಪೊಲೀಸ್ ಸಿಬ್ಬಂದಿ ಕೈವಾಡ ಇದೆ ಅನ್ನುವಂಥ ಅನುಮಾನ ಯಾವಾಗ ಹೆಚ್ಚಾಯಿತು, ಪೊಲೀಸರು ಈಗ ಎಲ್ಲ ಪೊಲೀಸರ ಮೇಲೂ ಕೂಡ ಒಂದು ಕಡೆ ಅನುಮಾನದ ದೃಷ್ಟಿಯಲ್ಲಿ ನೋಡುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಗಾದ್ರೆ ಈ ಪೊಲೀಸಪ್ಪ ಲಾಕ್ ಆಗಿದ್ದು ಹೇಗಪ್ಪ ಅಂತ ನೋಡೋದಾದ್ರೆ, ದರೋಡೆ ಆಗ್ತಾ ಇದ್ದಂತೆ ಪೊಲೀಸರಿಂದ ನಾಕಾಬಂದಿಯನ್ನ ಹೂಡಲಾಗಿದೆ. ದರೋಡೆ ಆಗ್ತಾ ಇದ್ದಂತೆ ಪೊಲೀಸರು ನಾಕಾಬಂದಿಯನ್ನ ಹೂಡ್ಬಿಟ್ಟಿದ್ದಾರೆ. ನಗರದ ಹಲವು ಕಡೆ ನಾಕಾಬಂದಿ ಹಾಕಿ ಪರಿಶೀಲನೆಯನ್ನು ಮಾಡಿದ್ದಾರೆ. ಈ ಟೈಮ್ನಲ್ಲೇ ತಾನೇ ಬಂದು ಸಿಕ್ಕಿಬಿದ್ದಿದ್ದಾನೆ ಪಿ ಸಿ ಅಣ್ಣಪ್ಪ. ಬಾಣಸವಾಡಿ ಠಾಣೆ ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ಮಾಡ್ತಿದ್ದ. ಅಲ್ಲೇ ಬಂದು ಈತನನ್ನು ವಿಚಾರಣೆ ಮಾಡಿದ್ದಾರೆ. Robbery ಬಗ್ಗೆ ಮಾಹಿತಿ ಪಡೆಯೋದಕ್ಕೆ ಯತ್ನವನ್ನ ಮಾಡ್ತಾನೆ ಅಣ್ಣಪ್ಪ. ಇವನ್ಯಾಕೆ ಬಂದು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾನೆ? Robbery ಆಗಿರೋದು ನಿಜ, ಇದರಿಂದ ಈತನಿಗೇನು ಕ್ಯೂರಿಯಾಸಿಟಿ, ಯಾಕಿಷ್ಟು ಇದ್ರ ಬಗ್ಗೆ ಕುತೂಹಲ ವ್ಯಕ್ತಪಡಿಸ್ತಾ ಇದ್ದಾನೆ? ತನ್ನ ಲಿಮಿಟ್ಸ್ ಅಲ್ಲದೆ ಇದ್ರೂ ಕೂಡ ಇಲ್ಲಿಗೆ ಬಂದು ಯಾಕೆ ವಿಚಾರಣೆಯನ್ನ ಮಾಡ್ತಾ ಇದ್ದಾನೆ ಅಂತ ಪೊಲೀಸರು ಕೂಡ ಅನುಮಾನ ವ್ಯಕ್ತಪಡಿಸ್ತಾರೆ. ಪಿ ಸಿ ಅಣ್ಣಪ್ಪನ ವರ್ತನೆಯಲ್ಲಿ ಒಂದು ಕಡೆ ಅನುಮಾನ ಬರುತ್ತೆ ಪೊಲೀಸರಿಗೆ. ಹೆಂಗೆಂಗೋ ಹೆಂಗೆಂಗೋ ಆಡ್ತಾ ಇದ್ದಾನೆ, ಸುಮ್ಮನೆ ಈ ಭಯ ಪಡೋದು, ಮುಖದಲ್ಲಿ ಬೆವರು ಬರೋದು, ಅವ್ರಿವ್ರಿಗೆ ಫೋನ್ ಮಾಡೋದು, ನಿಂತಲ್ಲಿ ನೀರ್ ನಿಲ್ತಾ ಇಲ್ಲ, ಕೂತಲ್ಲಿ ಕೂರ್ತಾ ಇಲ್ಲ, ಹಾಗಾಗ್ಬಿಟ್ಟಿದೆ. ಈತನ ಚಲನವಲನದ ಮೇಲೆ ಕಣ್ಣಿಟ್ಟಿದ್ರು ಸ್ಥಳೀಯ ಪೊಲೀಸರು. ಸಿ ಸಿ ಬಿ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡಿದಾಗ ಕೃತ್ಯ ಬಟಾ ಬಯಲಾಗಿದೆ. ಅಲ್ಲಿವರೆಗೂ ಕೂಡ ಯಾವುದೇ ಸುಳಿವಲ್ಲ. ಹಾಗಾಗಿ ಈತ ಒಂದು ಕಡೆ ವಿಲವಿಲ ಅಂತ ಒದ್ದಾಡ್ತಾ ಇರೋದು ನೋಡಿ ಈತನ ಚಲನವಲನದ ಮೇಲೆ ಪೊಲೀಸರು ಕಣ್ಣಿಟ್ಟು ಬಿಟ್ಟಿ ಇಟ್ಬಿಟ್ಟಿದ್ರು. ಸೊ ಹಾಗಾಗಿ ಸಿ ಸಿ ಬಿ ಪೊಲೀಸರು ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡಿದಾಗ ಕೃತ್ಯ ಬಟಾ ಬಯಲಾಗಿದೆ. ಎಸ್, ಇನ್ನು ಕಾನ್ಸ್ಟೇಬಲ್ ಕ್ರೈಮ್ ಹಿಸ್ಟ್ರಿ ಹೇಗಿದೆ? ಹಾಗಾದ್ರೆ ಕಾನ್ಸ್ಟೇಬಲ್ನ ಕ್ರೈಮ್ ಹಿಸ್ಟ್ರಿಯನ್ನ ಗಮನಿಸಲೇಬೇಕಾಗತ್ತೆ. ಈತ ಗೋವಿಂದಪುರ ಠಾಣಾ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ಮಾಡ್ತಿರ್ತಾನೆ. ಆದ್ರೆ ಬಾಣಸವಾಡಿ ಪೊಲೀಸ್ ಠಾಣೆಗೆ ಹೋಗಿ ಈ ಈ ಕೇಸ್ ಏನಾಗಿದೆ, ಏನಾಗ್ತಾ ಇದೆ, ಏನು ಎತ್ತ ಅಂತ ತಿಳಿಸ್ತಾ ಇದ್ದ ಕೇಳ್ತಾನೆ ಇದ್ದಾನೆ. ಸೊ ಹಾಗಾಗಿ ತನ್ನ ಲಿಮಿಟ್ಸ್ ಅಲ್ಲದೆ ಇದ್ರೂ ಕೂಡ ಪದೇ ಪದೇ ಹೋಗಿ ಅಲ್ಲಿ ಬಾಣಸವಾಡಿ ಠಾಣಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೆಡ್ ಕಾನ್ಸ್ಟೇಬಲ್ ಬಳಿ ವಿಚಾರಿಸ್ತಾ ಇರ್ತಾನೆ. ಹಾಗಾಗಿ ಒಂದು ಕಡೆ ಅನುಮಾನ ವ್ಯಕ್ತ ಆಗುತ್ತೆ, ಈತ ಇರೋದು ಗೋವಿಂದಪುರ ಠಾಣಾ ಕಾನ್ಸ್ಟೇಬಲ್, ಆದರೆ ಬಾಣಸವಾಡಿಗೆ ಯಾಕೆ ಹೋದ ಅನ್ನೋದು ಅನುಮಾನ. ಕ್ರೈಮ್ ಸಿಬ್ಬಂದಿ ಆಗಿದ್ದಾಗ ರಾಬರಿಯನ್ನ ಮಾಡ್ತಿರ್ತಾನೆ ಈ ಅಣ್ಣಪ್ಪ. ಕ್ರೈಮ್ ಸಿಬ್ಬಂದಿಯಾಗಿ ಕೆಲಸವನ್ನ ಮಾಡ್ತಾ ಇರ್ತಾನೆ, ಆದರೆ ರಾಬರಿಗಳನ್ನ ಮಾಡಿಸ್ತಾ ಇರ್ತಾನೆ. ಕಳ್ಳತನಗಳಿಗೆ ಈತಾನೆ ಕುಮ್ಮಕ್ಕನ್ನ ಕೊಡ್ತಾ ಇರ್ತಾನೆ. ಸೊ ಹಾಗಾಗಿ ಈತನ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಜಾಸ್ತಿನೇ ಇದೆ, ದೊಡ್ಡದಾಗೇ ಇದೆ ಆಕ್ಚುಲಿ. ಕುಂಬಳಗೋಡು ಠಾಣಾ ವ್ಯಾಪ್ತಿಯಲ್ಲಿ ಕೇಸ್ ದಾಖಲಾಗುತ್ತೆ. ವೇಶ್ಯರ ಬಳಿ ಹಣಕ್ಕಾಗಿ ಬೇಡಿಕೆಯನ್ನ ಇಟ್ಟಿರ್ತಾನೆ ಅನ್ನುವಂಥ ಆರೋಪ ಕೂಡ ಈತನ ಮೇಲೆ ಇರುವಂಥದ್ದು. ಈ ರೆಡ್ ಲೈಟ್ ಏರಿಯಾಗಳಿಗೆ ಹೋಗ್ತಾನೆ, ಅಲ್ಲಿ ಹೋಗಿ ವೇಶ್ಯರ ಜೊತೆಯಲ್ಲೂ ಕೂಡ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿರ್ತಾನೆ, ಅವ್ರ ಹತ್ರ ಹಣವನ್ನ ಪೀಕೊಂಡು ಬರ್ತಾ ಇರ್ತಾನೆ. ಇದು ಈತನ ದಿನಚರಿ ಆಗಿರುತ್ತೆ. ಇನ್ನು ಎಂ ಜಿ ರೋಡ್ ಬಳಿ ಕ್ರಿಕೆಟ್ ಬುಕ್ಕಿಂಗ್ಗಳಿಗೆ ಹಣಕ್ಕಾಗಿ ಬೆದರಿಕೆಯನ್ನು ಕೂಡ ಹಾಕ್ತಾ ಇರ್ತಾನೆ ಈ ಅಣ್ಣಪ್ಪ. ಈ ಪ್ರಕರಣಗಳಲ್ಲಿ ಜೈಲಿಗೂ ಹೋಗಿ ಬಂದಿರ್ತಾನೆ.
ಈ ಸಂಬಂಧ ಡಿಪಾರ್ಟ್ಮೆಂಟ್ ಎಚ್ಚರಿಕೆ ಹೆಂಗಿತ್ತು ಅಂತಂದ್ರೆ, ಎನ್ಕ್ವೈರಿ ಮಾಡ್ತಾನೆ ಇರ್ತಾರೆ ಪದೇ ಪದೇ. ನೋಡಿ, ಈ ತರ ನೀವು ಮಾಡ್ತಾ ಇದ್ದೀರಿ, ಎಂ ಜಿ ರೋಡ್ನಲ್ಲಿ ಕ್ರಿಕೆಟ್ ಬುಕ್ಕಿಂಗ್ಗಳಿಗೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದೀರಿ, ಬೆದರಿಕೆನ ಹಾಕಿದ್ದೀರಿ, ವೇಶ್ಯರ ಬಳಿ ಹೋಗಿ ಹಣಕ್ಕಾಗಿ ಬೇಡಿಕೆಯನ್ನ ಇಟ್ಟಿದ್ದೀರಿ, ಇದರ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡ್ತಿದ್ದೀವಿ ಅಂತ ಎರಡು ಮೂರು ಸರಿ ಜೈಲಿಗೂ ಕೂಡ ಈತನನ್ನ ಕಳಿಸಿರ್ತಾರೆ. ಸಾಲು ಸಾಲು ಆರೋಪಗಳಿರುತ್ತೆ, ನಾನ್ ಸ್ಟಾಪ್ ತನಿಖೆಯನ್ನ ಮಾಡ್ತಾನೆ ಇರ್ತಾರೆ. ಅದ್ ಹೆಂಗ್ ಮತ್ತೆ ಇವನಿಗೆ ಕಾನ್ಸ್ಟೇಬಲ್ ಹುದ್ದೆಯನ್ನ ಕೊಟ್ಟರೋ ಗೊತ್ತಿಲ್ಲ. ಈ ಬೇಲಿನೇ ಹೊಲ ಎದ್ದು ಮೇಯ್ತಾ ಇದೆ ಅನ್ನೋ ತರ ಆಗೋಗ್ಬಿಡಿ. ಈ ಪೊಲೀಸಪ್ಪನೇ ಕಳ್ಳ ಆಗಿದ್ದ. ಈ ಕಳ್ಳನ್ನ ಹಿಡಿಯೋದಕ್ಕೆ ಪೊಲೀಸರು ಹರ ಸಾಹಸವನ್ನ ಪಡಬೇಕಾದಂಥ ಪರಿಸ್ಥಿತಿ ಬಂತು. ಇಷ್ಟೆಲ್ಲ ಟೆನ್ಷನ್ನಲ್ಲಿ ಇದ್ದಂತಹ ಅಣ್ಣಪ್ಪನ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಅವನ ಅಜ್ಜಿ ಎಷ್ಟು ಸರಿ ಮಾಡಿದ್ದೇ ಮಾಡೋದು, ಮಾಡಿದ್ರೆ ಇನ್ನು ಮುಂದೆ ಹೆಂಗೆ ಅಂತಂದ್ರೆ ಕೊಳ್ಳೆ ಹೊಡೆದ್ರೆ ಕೋಟೆನೇ ಕೊಳ್ಳೆ ಹೊಡೆದ್ಬಿಡ್ಬೇಕು, ಆ ರೀತಿ ಅಷ್ಟೊಂದು ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದ ಈತ. ಏನಾದರೂ ಆದ್ರೆ ದೊಡ್ಡದಾಗೆ ಮಾಡಬೇಕು, ಹೊಡೆದ್ರೆ ಆನೆನೇ ಹೊಡಿಬೇಕು ಅನ್ನುವಂಥ ಮೈಂಡ್ ಸೆಟ್ ಅನ್ನ ಈ ಅಣ್ಣಪ್ಪ ಹೊಂದಿರ್ತಾನೆ. ಪದೇ ಪದೇ ಈತನನ್ನ ಜೈಲಿಗೆ ಕಳಿಸ್ತಾ ಇರ್ತಾರೆ. ಒಂದು ಮೂರ್ನಾಲ್ಕು ತಿಂಗಳು ಸೆರೆವಾಸವನ್ನ ಅನುಭವಿಸಿ ಬಂದಿರ್ತಾನೆ. ಜನರು ಈತನನ್ನ ಕಳ್ಳನ ರೀತಿಯಲ್ಲೇ ನೋಡ್ತಾ ಇರ್ತಾರೆ. ಈತ ಕಳ್ಳ ಅನ್ನುವಂಥ ಪಟ್ಟಕ್ಕೂ ಕೂಡ ಕುಖ್ಯಾತಿಯನ್ನ ಪಡ್ಕೊಂಡ್ಬಿಟ್ಟಿರ್ತಾನೆ. ಅದೇನೋ ಹೇಳ್ತಾರಲ್ಲ, ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಕೂಡ ಬಾರದು ಅನ್ನೋ ಪರಿಸ್ಥಿತಿ ಇರುತ್ತೆ. ಈತ ಪೊಲೀಸ್ ಕಾನ್ಸ್ಟೇಬಲ್ ಆದ್ರೂ ಕೂಡ ಜನ ಈತನನ್ನ ಕಳ್ಳ ಅಂತ ಕರೀತಿರ್ತಾರೆ ಹೊರಗಡೆ. ಅದನ್ನ ಸಹಿಸಿಕೊಳ್ಳೋದಕ್ಕೆ ಆಗದೆ ಹೇಗೋ ಜನರು ನನಗೆ ಈ ಪಟ್ಟ ಕೊಟ್ಬಿಟ್ಟಿದ್ದಾರೆ, why should I worry ಅನ್ನೋ ಥರ ಈತ ಎಲ್ಲ ಆಂಗಲ್ ಅಲ್ಲೂ ಕೂಡ ಯೋಚನೆಯನ್ನ ಮಾಡ್ಬಿಡ್ತಾನೆ. ವೇಶ್ಯರ ಬಳಿ ಹೋಗ್ತಾನೆ, ರೆಡ್ ಲೈಟ್ ಏರಿಯಾಗಳಿಗೆ ಹೋಗ್ತಾನೆ, ಅಂಥವ್ರನ್ನ ಟಾರ್ಗೆಟ್ ಮಾಡಿ ಹಣಕ್ಕಾಗಿ ಬೇಡಿಕೆಯನ್ನ ಇಡ್ತಾ ಇರ್ತಾನೆ. ಎಂ ಜಿ ರೋಡ್ಗಳಿಗೆ ಹೋಗ್ತಾನೆ, ಅಲ್ಲಿ ಕ್ರಿಕೆಟ್ ಬುಕ್ಕಿಂಗ್ಗಳಿಗೆ ಹಣಕ್ಕಾಗಿ ಬೆದರಿಕೆಯನ್ನ ಹಾಕ್ತಾ ಇರ್ತಾನೆ. ಸೊ ಪೊಲೀಸರು ಕೂಡ ನೋಡಿ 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 ಈತನನ್ನ ಈತನ ಮೇಲಿರುವಂತಹ ಸಾಲು ಸಾಲು ಆರೋಪವನ್ನ ಗಮನಿಸಿ ನಾನ್ ಸ್ಟಾಪ್ ತನಿಖೆಯನ್ನ ಮಾಡೇ ಬಿಟ್ರು. ಇಷ್ಟೆಲ್ಲ ಟೆನ್ಷನ್ ನಲ್ಲಿದ್ದಂತಹ ಅಣ್ಣಪ್ಪನ ತಲೆ ಕೆಟ್ಟೋಯ್ತು. ಏನಾದ್ರೂ ಮಾಡ್ಲೇಬೇಕು ಅಂತ ದೊಡ್ಡದಾಗಿ ಈ ರೀತಿ ಏಳು ಕೋಟಿ ಹನ್ನೊಂದು ಲಕ್ಷವನ್ನ Robbery ಮಾಡುವುದರ ಮುಖೇನ ಇವತ್ತು.